Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನೋಡ್ತಾ ಇದ್ದೀರಾ, ಬ್ರೈಡಲ್ ಆರಿ ವರ್ಕನ್ನು ಮಾಡಿದ್ದೀನಿ ನಾನು. ಇದ್ರ ವಿಶೇಷ ಹಿಂದೆ ಬೋಟ್ ನೆಕ್, ಮುಂದೆ ಫ್ರಂಟಲ್ಲಿ ನಾರ್ಮಲ್ ನೆಕ್ ಇರುತ್ತೆ. ಮಿಸ್ ಮಾಡ್ದಂತೆ ಈ ವಿಡಿಯೋನ ನೋಡಿ, ಯಾಕೆಂದರೆ ನೂರು ರೂಪಾಯಿಯನ್ನು ಖರ್ಚು ಮಾಡಿ ಮೂರು ಸಾವಿರ ಸಂಪಾದನೆ ಮಾಡುವಂಥ ಡಿಸೈನ್ ಇದು. ಡಿಸೈನ್ ಮಾಡಿ ನಾವು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಕೊಡೋಷ್ಟೊತ್ತಿಗೆ ನಮಗೆ ಒಳ್ಳೆ ಅಮೌಂಟೇ ಸಿಗತ್ತೆ. ನೋಡಿ, ಇದನ್ನು ಚೈನ್ ಸ್ಟಿಚ್ಚನ್ನು ಫಸ್ಟ್ ಹಾಕೋಬೇಕು. ಫಸ್ಟು ಮಾರ್ಕಿಂಗ್ ಮಾಡಬೇಕು. ಮಾರ್ಕಿಂಗ್ ಮಾಡಿರುವಂಥ ವೀಡಿಯೋನ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಜೊತೆಗೆ ಈ ಈಗ ಮಾರ್ಕಿಂಗ್ ಆದ ನಂತರ ಇದನ್ನು ಯಾವ ರೀತಿ ಕಟಿಂಗ್ ಮಾಡಿದೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋ ಬರುತ್ತೆ. ಜೊತೆಗೆ ನಾನು ಈಗ ಆನ್ಲೈನ್ ಕ್ಲಾಸ್ ಬೇಸಿಕ್ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋದ ನಂತರ ಬೇಸಿಕ್ ಎಲ್ಲಿಗೆ ನಿಲ್ಲಿಸಿದ್ದೀನಿ ಅಲ್ಲಿಂದನೇ ಶುರು ಮಾಡ್ತೀನಿ. ಮತ್ತು ಇನ್ನೊಂದು ವಿಷಯ ನೋಡಿ, ಚೈನ್ ಸ್ಟಿಚ್ಚನ್ನು ಗೋಲ್ಡ್ ಜರಿ ಥ್ರೆಡ್ಡಲ್ಲಿ ನಾನು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆಲ್ಲ ಯಾವೆಲ್ಲ ಮೆಟೀರಿಯಲ್ಸನ್ನು ಯೂಸ್ ಮಾಡಬೇಕು ಅಂತ ಮುಂದಿನ ವೀಡಿಯೋದಲ್ಲೂ ತೋರಿಸ್ಕೊಡ್ತೀನಿ. ಯಾವ ರೀತಿ ಜರಿ ಥ್ರೆಡ್ಡನ್ನು ತಗೋಬೇಕು ಅಂತ. ನಾನು ಎರಡು ಎಳೆ ಲಾಕ್ ಮಾಡ್ಕೊಂಡೆ. ಈಗ ನಾನು ಇದಕ್ಕೆ ಎರಡು ಎಳೆ ನಾನು ಎರಡು ಲೈನನ್ನು ಹಾಕ್ ಹಾಕೋತೀನಿ ನಾನು. ತಿಕ್ಕಾಗಿ ಕಾಣಿಸ್ಲಿ ಚೆನ್ನಾಗಿ ಅಂತ ಹೇಳಿ ಎರಡು ಲೈನು ನೋಡಿ, ಎರಡನೇ ಲೈನನ್ನು ಹಾಕ್ತಾ ಇರುವಂಥದ್ದು. ನೋಡಿ, ನೋಡ್ತಾ ಇದ್ದೀರಾ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂದರೆ, ನೀವು ಫಸ್ಟು ಗ್ರಿಪ್ ಹಿಡಿಯೋದನ್ನು ಕಲ್ತ್ಕೊಂಡ್ರೆ, ನಾ ಮಧ್ಯ ಮಧ್ಯೆ ನಾನು ಏನೇನು ವರ್ಕ್ ಮಾಡಿ ಮಾಡಿದ ವೀಡಿಯೋಸ್ ಎಲ್ಲನೂ ಹಾಕೋದಕ್ಕಾಗೋದಿಲ್ಲ. ನಾನು ವಿಶೇಷವಾಗಿ ಈಗ ಫಸ್ಟೆಲ್ಲ ಸಿಂಪಲ್ ಆಗ್ತಿದ್ದೆ. ಈಗ ಇದು ಬೋಟ್ ನೆಕ್ ಆಗಿರೋದ್ರಿಂದ ಇದು ಮಾರ್ಕಿಂಗ್ ಯಾವ ರೀತಿ ಮಾಡೋದು, ಜೊತೆಗೆ ವರ್ಕನ್ನು ಯಾವ ರೀತಿ ಮಾಡೋದು ಅಂತ ಗೊತ್ತಾಗಲಿ ಅಂತ ಹೇಳಿ ನಾನು ಇದನ್ನು ಮಾಡ್ತಾ ಇರುವಂಥದ್ದು. ನೋಡಿ, ಈಗ ಸಿಲ್ಕ್ ಥ್ರೆಡನ್ನು ತಗೊಂಡು ನೀವು ಕೇಳ್ತಾ ಇದ್ರಿ ಈ ಬೇಸಿಕ್ಕೆಲ್ಲ ಯಾವಾಗ ಯೂಸ್ ಮಾಡೋದು ಮ್ಯಾಮ್ ಅಂತ. ಈಗ ನೋಡಿ, ನಾನು ಮಾಡ್ತಾ ಇರುವಂಥದ್ದು ಇದು ಆರಿ ಸ್ಟೀಮ್ ಸ್ಟಿಚ್ ಅಂತ ಬರುತ್ತೆ ನೋಡಿ, ಅದನ್ನು ನಾನು ಈಗ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ವೈಟ್ ಇದು ಕ್ರೀಮ್ ಮತ್ತು ಮೆರೂನ್ ಕಲರು ಇದಾಗಿರೋದ್ರಿಂದ, ಕ್ರೀಮ್ ಮತ್ತು ಮೆರೂನ್ ಕಾಂಬಿನೇಷನ್ ಇರೋದ್ರಿಂದ ಎರಡನ್ನೂ ಮಿಕ್ಸ್ ಮಾಡಿ ನಾನು ಮಾಡ್ತಾ ಇರುವಂಥದ್ದು. ಈಗ ನೋಡ್ತಾ ಇದ್ದೀರಲ್ಲ, ಈಗ ನಾನು ಕೆಳಗಡೆ ಬೋಟ್ ನೆಕ್ಗೆ ಡಿಸೈನ್ ಮಾಡಿದೆ ನೋಡಿ, ಅಲ್ಲಿಗೂ ಸುಧಾ ಎರಡು ಎಳೆಯಲ್ಲಿ ನಾನು ಚೈನ್ ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತಂದರೆ. ಮತ್ತು ಇನ್ನೊಂದು ವಿಷಯ ಹೇಳಬೇಕು, ಇನ್ನೊಂದು ಸತಿ ನಾನು ಮ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಏನಕ್ಕೆ ಅಂದರೆ ನನಗೆ ನಮ್ಮ ಚಾನಲ್ಲು ಹತ್ತು ಸಾವಿರ ಸಬ್ಸ್ಕ್ರೈಬರನ್ನು ದಾಟಿ ಹೋಗ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಅದು ಹತ್ತು ಸಾವಿರದಿಂದ ಇಪ್ಪತ್ತೈದು ಐವತ್ತು ಲಕ್ಷ ದಾಟಬೇಕು ಅಂತ ಆಸೆ ಇದೆ. ಅದನ್ನು ಎಷ್ಟು ಬೇಗ ನೆರವೇರಿಸ್ಕೊಡ್ತೀರೋ ಅದು ನೀವು ಎಷ್ಟು ನಮ್ಮ ಚಾನಲನ್ನು ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೋತೀರೋ ಅದ್ರ ಮೇಲೆ. ಈಗ ನೋಡ್ತಾ ಇದ್ದೀರಲ್ಲ, ಇದು ಸ್ಟೀಮ್ ಸ್ಟಿಚ್ಚು. ಫಸ್ಟು ಲಾಕ್ ಮಾಡ್ಕೊಂಡು ಲಾ ಒಂದು ಲಾಂಗ್ ಚೈನನ್ನು ಹಾಕಬೇಕು. ಹಾಕೊಂಡು ಒಂದು ಪುಟ್ಟ ಲಾಕ್ ಹಾಕ್ಬಿಟ್ಟು, ಇದೆಲ್ಲ ನಾನು ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ.
ಪುಟ್ಟ ಲಾಕ್ ಹಾಕ್ಬಿಟ್ಟು ಅದನ್ನು ಪಕ್ಕದಲ್ಲಿ ನಾವು ಬ್ಯಾಕ್ ಸ್ಟಿಚ್ಚನ್ನು ಒಳಗಡೆ ಹಾಕ್ತಿದ್ವಿ, ಇದನ್ನು ಪಕ್ಕದಲ್ಲಿ ಹಾಕಬೇಕು. ಇದು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನಾನು ಕೊನೆಯಲ್ಲಿ ನಿಮಗೋಸ್ಕರನೇ ಈ ಡಿಸೈನನ್ನು ಮಧ್ಯದಲ್ಲಿ ಸೇರಿಸ್ದೆ ನಾನು, ಯಾವ ರೀತಿ ಬರುತ್ತೆ ಅಂತ. ನೀವು ಈ ಡಿಸೈನೆಲ್ಲ ಎಲ್ಲಿ ಬರುತ್ತೆ ಎಲ್ಲಿ ಬರುತ್ತೆ ಅಂತ ಕೇಳ್ತಿದ್ರಲ್ಲ, ನೋಡಿ ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಚೈನ್ ಸ್ಟಿಚ್ ಆದ ನಂತರ ನಾನು ಇದು ಮಾಡಿಬಿಟ್ಟು ಪುನಃ ಒಂದು ಚೈನ್ ಸ್ಟಿಚ್ಚನ್ನು ಕೊಡ್ತೀನಿ. ಅದು ಔಟ್ಲೈನ್ ಅಂತ ಹೇಳ್ತೀವಿ ಅದಕ್ಕೆ. ಔಟ್ಲೈನ್ ಕೊಟ್ಟ ಕೊಟ್ಟಾದಮೇಲೆ ನಾವು ಅದು ಫುಲ್ಲು ಫಿನಿಶಿಂಗು ಕಾಣಿಸುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಏನು ಬೋಟ್ ನೆಕ್ಗೆ ಡಿಸೈನ್ ಮಾಡಿದ್ದೀನಿ ಅಲ್ಲೂ ಅಷ್ಟೇ. ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿ ಸ್ಟಿಚ್ಚನ್ನು ಹಾಕೊಂಡು ಸುತ್ತ ಒಂದು ರೌಂಡು ಕೆಳಗಡೆ ನೆಕ್ಕಿಗೆ ಹತ್ರ ತೆಗೆದಿರುವಂಥ ಬೋಟ್ ನೆಕ್ ಮಾರ್ಕಿಂಗಲ್ಲೂ ಕೆಳಗಡೆ ಡಿಸೈನ್ ಮಾಡಿರುವಂಥ ಮಾರ್ಕಿಂಗಲ್ಲೂ ಇದನ್ನು ಸ್ಟೀಮ್ ಸ್ಟಿಚ್ಚನ್ನು ಹಾಕೋಬೇಕು. ನೋಡಿ, ಸ್ಟೀಮ್ ಸ್ಟಿಚ್ಚು ತುಂಬಾ ಚೆನ್ನಾಗಿ ಡಿಸೈನ್ ಕಾಣಿಸುತ್ತೆ. ಅದಕ್ಕೋಸ್ಕರನೇ ನೀವು ಎಲ್ಲಿ ಬರುತ್ತೆ ಅನ್ನೋದ್ರಿಂದ ನಾನು ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಡಿಸೈನನ್ನು ಹಾಕಿ ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಈಗ ಎಷ್ಟು ಆನ್ಲೈನ್ ಕ್ಲಾಸನ್ನು ತೋರಿಸಿದ್ದೀನಿ ಅಷ್ಟೇ ಅಂತ ಅಂದ್ಕೋಬೇಡಿ, ಇನ್ನೂ ಬೇಕಾದಷ್ಟಿದೆ. ಅದನ್ನು ನಾನು ಈ ವಿಡಿಯೋಸ್ ನಂತರ ನಾನು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಅದನ್ನು ನೋಡಿ, ಈ ಮಧ್ಯ ಮಧ್ಯೆ ಡಿಸೈನ್ ಇರ್ತದೆ, ಡಿಸೈನನ್ನು ನೋಡಿ. ಮತ್ತು ಕಟಿಂಗ್ಸ್ ವೀಡಿಯೋ ಇರುತ್ತೆ. ನೀವು ಬರೀ ಆರಿ ವರ್ಕ್ ಕಲ್ತ್ರೆ ಆಗಲ್ಲ, ಅದ್ರ ಜೊತೆಗೆ ಕಟಿಂಗು ನಿಮಗೆ ಗೊತ್ತಿರಬೇಕು. ಮತ್ತು ಮಾರ್ಕಿಂಗ್ ಮಾಡುವಂಥದ್ದು ಟೈಲರಿಂಗ್ ಗೊತ್ತಿದ್ದರೆ ಮಾತ್ರ ತಾನೇ ನೀವು ಮಾರ್ಕಿಂಗ್ ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂದರೆ ನೀವು ಮಾರ್ಕಿಂಗ್ಗೆ ಒಬ್ಬರ ಹತ್ರ ಹೋಗ್ಬೇಕಾಗತ್ತೆ. ನೋಡಿ, ಕೆಳಗಡೆನೂ ಸ್ಟೀಮ್ ಸ್ಟಿಚ್ ಬರ್ತಾ ಇದೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೀವೇ ನೋಡ್ಬೋದು. ಈಗ ನೀವು ಕಟಿಂಗ್ ಬರಲ್ಲ, ನಮಗೆ ಅಷ್ಟೇ ಆರಿ ವರ್ಕ್ ಮೇಲೆ ಇಂಟ್ರೆಸ್ಟ್ ಇದೆ ಅಂತಂದರೆ ನೀವು ಬೇರೆಯವ್ರನ್ನ ಅವಲಂಬಿಸ್ಕೋಬೇಕಾಗತ್ತೆ. ಏನಕ್ಕೆ ಅಂತೀರಾ, ಈಗ ನೀವು ಸುಮ್ಮನೆ ಎಲ್ಲಂದರೆ ಅಲ್ಲಿ ಮಾರ್ಕ್ ವರ್ಕನ್ನು ಮಾಡೋಕ್ಕಾಗೋದಿಲ್ಲ. ಏನಕ್ಕೆ ಅಂದರೆ ಈಗ ನೀವು ಒಂದು, ಈಗ ನಾನು ಬೋಟ್ ನೆಕ್ಕೆ ಮಾರ್ಕ್ ಮಾಡಿದ್ದೀನಿ, ಆ ಮಾರ್ಕ್ ಮಾಡಿರುವಂಥ ಜಾಗದಲ್ಲಿ ಮಾತ್ರನೇ ನಾವು ಸ್ಟಿಚ್ಚನ್ನು ಹಾಕ್ಕೋಬೇಕಾಗತ್ತೆ, ವರ್ಕನ್ನು ಮಾಡಬೇಕಾಗತ್ತೆ. ಇಲ್ಲಾಂದರೆ ಎಲ್ಲಂದರಲ್ಲಿ ಮಾಡಿಬಿಟ್ರೆ ನಮಗೆ ಎಲ್ಲಿ ಫಿನಿಶಿಂಗು ಬರಲ್ಲ, ಮತ್ತು ಬ್ಲೌಸು ನಿಮಗೆ ಯಾವ ಜಾಗದಲ್ಲಿ ಯಾವ ವರ್ಕ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಸ್ಲೀವ್ಸ್ ಇರುವ ಹತ್ರ ನೆಕ್ ಬಂದು, ನೆಕ್ ಬಂದಿರೋ ಹತ್ರ ಸ್ಲೀವ್ಸ್ ಬಂದರೆ ಏನು ಚೆಂದ ಹೇಳಿ, ಆಗೋದೇ ಇಲ್ಲ ಅದು ಬ್ಲೌಸು. ಅದಕ್ಕೋಸ್ಕರ ಬೇಸಿಕ್ ನಾಲೆಡ್ಜ್ ನಿಮಗೆ ಕಟಿಂಗ್ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಈಗ ನೋಡಿ, ಸ್ಟೀಮ್ ಸ್ಟಿಚ್ ಆಗಿದೆ. ಇದ್ರ ಇದಕ್ಕೆ ನಾನು ಔಟ್ಲೈನನ್ನು ಜರಿ ಥ್ರೆಡ್ಡಿಂದ ಕೊಡ್ತಾಯಿದ್ದೀನಿ. ಸುತ್ತ ಕೆಳಗಡೆ ಏನು ಮಾರ್ಕ್ ಮಾಡಿದ್ದೀನಿ ಅದು ಇದು ಎಲ್ಲನೂ ನಾನು ಮುಂದೆನೇ ತೋರಿಸ್ಬೋದಿತ್ತು. ಮುಂದೆ ಫ್ರಂಟ್ ನೆಕ್ಕನ್ನು ತೋರಿಸಿ ಇದನ್ನು ತೋರಿಸಿದ್ರೂ ಆಗ್ತಿತ್ತು. ಆದರೆ ನಾನು ಫ್ರಂಟ್ ನೆಕ್ಕಲ್ಲಿ ಮಾಮೂಲಿ ಬರುತ್ತೆ, ಸೇಮ್ ಡಿಸೈನ್ ಫ್ರಂಟಲ್ಲಿ ಬರುತ್ತೆ, ಅದನ್ನು ತೋರಿಸೋ ಬದಲು ನಾನಿದು ಬೋಟ್ ನೆಕ್ ಆಗಿರೋದ್ರಿಂದ ಯಾವ ರೀತಿ ಬರುತ್ತೆ ಅಂತ ನಿಮಗೆ ಒಂದು ಐಡಿಯಾ ಬರಲಿ ಅನ್ನೋದಕ್ಕೋಸ್ಕರನೇ ನಾನು ಇಷ್ಟನ್ನು ತೋರಿಸ್ತಾ ಇದ್ದೀನಿ. ಔಟ್ಲೈನ್ ಆಗಿದೆ. ಈಗ ನೋಡ್ತಾ ಇದ್ದೀರಾ, ಇದಕ್ಕೆ ನಾನು ಇನ್ನೂ ಈ ಹಂತನ ನಿಮಗೆ ತೋರಿಸ್ಕೊಟ್ಟಿಲ್ಲ. ಯಾವ್ದು ಹೇಳಿ, ಇದು ಲೋಡ್ ಸ್ಟಿಚ್ ಅಂತ ಹೇಳ್ತೀವಿ ನೋಡಿ. ಈ ಲೋಡ್ ಸ್ಟಿಚ್ಚನ್ನು ನಾವು ಒಂದು ದಾರ ಪೈಪಿಂಗ್ ಥ್ರೆಡ್ ಇರುತ್ತೆ ನೋಡಿ, ಅದ್ರ ಮೇಲೆ ಹಾಕಿದ್ರೆ ಲೋಡ್ ಸ್ಟಿಚ್ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಫ್ಲಾಟ್ ಲೋಡ್ ಸ್ಟಿಚ್, ಈಗಾಗಲೇ ಫ್ಲಾಟ್ ಲೋಡ್ ಸ್ಟಿಚ್ಚನ್ನು ತೋರಿಸಿದ್ದೀನಿ, ಆ ರೀತಿ ಆಗಿಬಿಡುತ್ತೆ. ಇದನ್ನು ನಾವು ಸ ಈ ದಾರನ ಅಂಟಿಸೋ ಬದಲು ನಾವು ಸ್ಟಿಚ್ಚು ಮಾಡ್ಕೋಬೋದು. ನೀವು ಬಿಗಿನರ್ಸ್ ಇದ್ದರೆ ನಿಮಗೆ ಹಿಂಸೆ ಆಗುತ್ತೆ, ಗೊತ್ತಾಗಲ್ಲ ಅಂತೇಳಿ ಫಸ್ಟು ನಾನು ಪೇಸ್ಟನ್ನು ಮಾಡ್ಕೊಂಡು ನೋಡಿ, ಕೆಳಗಡೆನೂ ಈ ಡಿಸೈನ್ ಬಂದಿದೆ, ಇದಕ್ಕೂ ಸುಧಾ ಒಂದು ಲೇಯರು ನಾನು ಲೋಡ್ ಸ್ಟಿಚ್ಚನ್ನು ಮಾಡ್ತೀನಿ. ಒಂದು ಕಾಲು ಇಂಚಿಗಿಂತ ಕಡಿಮೆ ಬಿಟ್ಟು ನಾವು ಇದು ಮಾಡಬೇಕು. ಜಾಸ್ತಿ ನಾವು ಏನು ಔಟ್ಲೈನ್ ಕೊಟ್ಟಿದ್ದೀವಲ್ಲ ಅಷ್ಟಕ್ಕೂ ಅದಕ್ಕೆ ಸೇರಿಸ್ಬಾರ್ದು, ಯಾಕೆಂದರೆ ನಮಗೆ ಸ್ಟಿಚ್ ಹಾಕುವಾಗ ಅದು ಒಂದು ಲೆವೆಲ್ಗೆ ಬರಲ್ಲ ಬರೋದಿಲ್ಲ. ಅದಕ್ಕೋಸ್ಕರ ಈ ಡಿಸೈನ್ಗೆ ತುಂಬಾ ಕಾಸ್ಟ್ ಆಗುತ್ತೆ. ಈಗ ನೀವು ಬೇರೆಯವ್ರಿಗೆ ಮಾಡಿಕೊಡಲ್ಲ ಅಂದರೂ ಸುತ ನೀವೇ ಮಾಡ್ಕೋಬೋದು ಕಲ್ತಿದ್ರೆ, ಇಲ್ಲ ಅಂದರೆ ಇದು ಬಿಸ್ನೆಸ್ ಆಗಿಯೇ ನೀವು ತಗೋಬೋದು. ಇಲ್ಲಿ ನೋಡಿ, ಲೋಡ್ ಸ್ಟಿಚ್ಚನ್ನು ಈ ಸ್ಟಾರ್ಟಿಂಗ್ ಏನು ಮಾಡ್ತೀವಲ್ಲ, ಆ ಸ್ಟಾರ್ಟಿಂಗ್ ಮಾಡುವಾಗ ಸ್ವಲ್ಪನೇ ಹಿಂಸೆ ಆಗುತ್ತೆ. ಇದರಲ್ಲಿ ನಿಮಗೆ ಗೊತ್ತಾಗಿಲ್ಲ ಅಂದರೆ ಈಗ ಆನ್ಲೈನ್ ಕ್ಲಾಸಲ್ಲಿ ನಾನು ತೋರಿಸ್ಕೊಡ್ತೀನಿ ಲೋಡ್ ಸ್ಟಿಚ್ಚನ್ನು ಯಾವ ರೀತಿ ಮಾಡೋದು ಅಂತ. ಮತ್ತು ಒಂದು ಇಂಚಿಗೆ ಒಂದು ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ಇದಕ್ಕೆ ಏನಕ್ಕೆ ಅಂತೀರಾ ನೀವು? ಈಗ ನಾನು ಎರಡು ಕಲರು ಇದು ಕಾಂಟ್ರಾಸ್ಟಲ್ಲಿ ಇರೋದ್ರಿಂದ ಸೀರೆ ಕ್ರೀಮ್ ಕಲರಲ್ಲಿದೆ, ಅದಕ್ಕೆ ಕಾಂಟ್ರಾಸ್ಟಾಗಿ ಇದು ಮೆರೂನ್ ಕಲರಲ್ಲಿದೆ. ಈಗ ಮೆರೂನ್ ದಾರ ಒಂದು ಇಂಚನ್ನು ಮಾಡ್ತೀನಿ. ಪುನಃ ಒಂದು ಇಂಚು ಏನು ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿಗೆ ಮಿಕ್ಸ್ ಕಲರಾಗಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಇಂಚು ನಾನು ಮೆರೂನಲ್ಲಿ ಮಾಡಿದ್ರೆ ಇನ್ನೊಂದು ಇಂಚು ನಾವು ಏನು ಕ್ರೀಮ್ ಕಲರ್ ಇದೆಯಲ್ಲ ಆ ಕ್ರೀಮ್ ಕಲರ್ ದಾರದಲ್ಲಿ ಮಾಡಬೇಕು. ಆ್ಯಸ್ it is ಎರಡು ದಾರನ ಎರಡೆಳೆ ದಾರನ ತಗೋಬೇಕಾಗುತ್ತೆ ಈ ವರ್ಕನ್ನು ಮಾಡೋದಕ್ಕೆ. ಇದು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡ್ತಾ ಇರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ನೋಡ್ತೀರಲ್ಲ, ಫುಲ್ಲು ನೋಡಿ. ಈಗ ರೇ ಮೆರೂನ್ ಆಗಿದೆ. ಈಗ ನಾನು ಕ್ರೀಮ್ ಕಲರ್ ದಾರದಲ್ಲಿ ಮಾಡ್ತಾಯಿದ್ದೀನಿ. ನಾನು ಎರಡು ವೀಡಿಯೋ ಲೆಂತಿ ಆಗುತ್ತೆ ಅಂತೇಳಿ ಜಾಸ್ತಿ ಫುಲ್ ಎಲ್ಲ ತೋರ್ಸೋಕೆ ಹೋಗಿಲ್ಲ. ನಿಮಗೆ ಎರಡು ಈಗ ತೋರಿಸಿದ್ದೀನಲ್ಲ ನೋಡಿ, ಅದಷ್ಟು ಮಾಡ್ಕೊಂಡ್ರೆ ಎಲ್ಲ ಆ್ಯಸ್ it is ಕೆಳಗಡೆ ಏನು ನಾನು ಪೇಸ್ಟ್ ಮಾಡಿದ್ದೆ ಅದಕ್ಕೆಲ್ಲ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಒಂದೊಂದು ಇಂಚಿಗೆ ಎರಡನ್ನು ಸ್ಟಿಚ್ ಮಾಡ್ಕೋತಾ ಹೋಗ್ಬೇಕಾಗತ್ತೆ. ಈ ಲೋಡ್ ಸ್ಟಿಚ್ಚನ್ನು ಪರ್ಟಿಕ್ಯುಲರಿ ಈ ಲೋಡ್ ಸ್ಟಿಚ್ಚನ್ನೇ ನಾನು ಈಗ ನಾ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇದನ್ನು ತಗೋತೀನಿ. ಸೊ ಇದು ಅರ್ಥ ಆಗಿದೆ ಅಂತ ನಾನು ಅನ್ಕೊತೀನಿ. ನಿಮ್ಗೆ ಏನಾರ ಇದರಲ್ಲಿ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವೆಲ್ಲ ಮಾಡೋದಕ್ಕೆ ಮಾಡೋದಕ್ಕೂ ಬೇಜಾರಾಗಲ್ಲ, ತುಂಬಾ ಖುಷಿಯಾಗಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬೇಜಾರು ನಾವು ಮನೇಲಿ ಏನೂ ಕೆಲಸ ಇಲ್ಲ ಅನ್ನೋಂಥವ್ರು ಮಾತ್ರ ತುಂಬಾ ಇಷ್ಟಪಟ್ಟು ಕಲೀರಿ. ನಮಗೆ ಬೇಜಾರು ಕಳ್ದಂಗೆ ಆಗುತ್ತೆ, ಜೊತೆಗೆ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ದಂಗೆ ಆಗುತ್ತೆ. ನೋಡ್ತಾ ಇದ್ದೀರಾ, ಇನ್ನೂ ಒಂದು ನಾನು ತೋರಿಸ್ತಾ ಇದ್ದೀನಿ ಕ್ರೀಮ್ ಕಲರ್ ದಾರದಲ್ಲಿ.
ನೋಡಿ, ಲಾಕ್ ಈ ಕಡೆ ಒಂದು ಪುಟ್ಟ ಲಾಕು, ಪುನಃ ಈ ಕಡೆ ತಗೊಂಡು ಒಂದು ಲಾಂಗ್ ಲಾಕ್ ಚೈನನ್ನು ಹಾಕಿ ಅಲ್ಲೊಂದು ಲಾಕು, ಒಂದು ಮೇಲ್ಗಡೆ ಲಾಕ್ ಮಾಡಬೇಕು, ಒಂದು ಕೆಳಗಡೆ ಲಾಕ್ ಮಾಡಬೇಕು. ಇದು ಇದರ ಸೀಕ್ರೆಟ್ ಅಂತಲೇ ಹೇಳ್ಬೋದು. ಈ ಸೀಕ್ರೆಟನ್ನು ನೀವು ತಿಳ್ಕೊಂಡ್ರೆ ಲೋಡ್ ಸ್ಟಿಚ್ಚು ನಿಮಗೆ ಬಂದ ಹಾಗೆ ಪ್ರತಿ ಒಂದು ಬ್ಲೌಸ್ಗೂ ಲೋಡ್ ಸ್ಟಿಚ್ ಲೋಡ್ ಸ್ಟಿಚ್ಚು ಕಂಪಲ್ಸರಿಯಾಗಿರುತ್ತೆ. ಕಮ್ ಅದು ಹಾಕ್ತಂತೂ ಮಾಡ್ತಾರೆ, ಆದರೆ ಅದು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಕಾಂಟ್ರಾಸ್ಟಲ್ಲಿ ನೀವು ಹಾಕಿದ್ರೆ, ನೀವು ಒಂದೇ ಕಲರ್ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಸೀರೆ ಮತ್ತು ಬ್ಲೌಸ್ ಕಾಂಟ್ರಾಸ್ಟಲ್ಲಿದ್ದರೆ ಅದನ್ನು ಹಾಕಿದ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಈಸಿಯಾಗಿ ಮಾಡ್ಬೋದು, ಏನು ಕಷ್ಟ ಏನಿಲ್ಲ. ನಿಮಗೆ ನೀಟಾಗಿ ನೀಡಲ್ನ ಹಿಡ್ಕೊಳ್ಳುವಂಥ ಗ್ರಿಪ್ ಬಂದು ಟೈಲರಿಂಗು ಬೇಸಿಕ್ ನಿಮಗೆ ಗೊತ್ತಿದೆ ಅಂತ ಆದರೆ ಆರಾಮಾಗಿ ನೀವು ಈ ಡಿಸೈನ್ಗಳನ್ನ ನೋಡ್ಕೊಂಡು ಮಾಡ್ಕೊ ಮಾಡ್ಕೋತಾ ಹೋಗ್ಬೋದು. ನೋಡಿ, ಈಗ ನಾನು ಇದಕ್ಕೆ ಮೇಲ್ಗಡೆ ಮಾತ್ರ ಎರಡೆಲೆ ಇದು ಸಿಲ್ಕ್ ಥ್ರೆಡ್ ತಗೊಂಡಿಲ್ಲ ನಾನು, ಇದಕ್ಕೆ ಸಿಲ್ವರ್ ಜರಿ ಥ್ರೆಡನ್ನು ತಗೊಂಡಿದ್ದೀನಿ. ಸಿಲ್ಕ್ ಥ್ರೆಡ್ ಕಿತ್ತೋಗುತ್ತೆ ಅಂಥೇಳಿ. ನೋಡಿ, ಇದಕ್ಕೆ ನಾವು ಎರಡೆರಡನ್ನೇ ಲಾಕನ್ನು ಮಾಡ್ಕೋತಾ ಬರಬೇಕಾಗತ್ತೆ. ಇದು ಒಂದು ಲೇಯರ್ ಆದ ನಂತರ ನಾನು ಸ್ಟೋನ್ ಚೈನ್ ಏನು ಬರುತ್ತೆ ನೋಡಿ, ಆ ಸ್ಟೋನ್ ಚೈನನ್ನು ಇದೇ ರೀತಿ ಇದನ್ನು ಪೇಸ್ಟ್ ಮಾಡಿ ಸ್ಟಿಚ್ ಮಾಡ್ಬೋದು. ನಾನು ಆಗಲೇ ಹೇಳ್ದಾಗೆ ದಾರಾನ ಸ್ಟಿಚ್ ಪೇಸ್ಟ್ ಮಾಡಿದೆ ನೋಡಿ, ಅದೇ ರೀತಿ ಇದನ್ನು ಪೇಸ್ಟ್ ಮಾಡ್ಕೊಂಡು ನಂತರ ಸ್ಟಿಚ್ಚನ್ನು ಮಾಡ್ಬೋದು. ನಿಮಗೆ ಆ ಮೆಥಡ್ ಒಂದು ಸತಿ ತೋರಿಸಿದ್ದೀನಿ, ದಾರ ಪೇಸ್ಟ್ ಮಾಡಿ. ಇದು ಈ ರೀತಿ ಮಾಡ್ಕೋಬೋದು, ದಾರನಾದರೂ ಅಷ್ಟೇ ಮತ್ತು ಚೈನನ್ನು ಆದರೂ ಅಷ್ಟೇ ಈ ರೀತಿ ಮಾಡ್ಕೋಬೋದು ಅಂತ ಹೇಳೋದಕ್ಕೋಸ್ಕರ ಎರಡೂ ಮೆಥನ ಮೆಥಡನ್ನು ಇಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ನೋಡಿದ್ರೆ ನಿಮಗೆ ಚುಮ್ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಈ ರೀತಿಯೇ ಫುಲ್ಲು ಏನಿದೆ ಬೋಟ್ ನೆಕ್ಕು ವಿತ್ ಕೆಳಗಡೆ ಡಿಸೈನ್ ಏನಿದೆ ಎಲ್ಲನೂ ಒಂದು ರೌಂಡು ಇದನ್ನು ಹಾಕೋಬೇಕಾಗತ್ತೆ. ಇದು ಹಾಕೊಂಡಾಗ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಲೇಯರು ಸ್ಟಿಚ್ ಮಾಡ್ಕೊಳ್ಳಿ. ನಿಮಗೆ ಸ್ಟಿಚ್ ಮಾಡೋದು ಕಷ್ಟ ಆಯಿತು ಅಂತ ಆದರೆ ನೀವು ಇದಕ್ಕೆ ಪೇಸ್ಟ್ ಫಸ್ಟು ಗಮ್ಮನ್ನು ಹಾಕ್ಬಿಟ್ಟು ಫ್ಯಾಬ್ರಿಕ್ ಗ್ಲೋ ಅಂದರೆ ಕೊಡ್ತಾರೆ ಮೆಟೀರಿಯಲ್ ಶಾಪಲ್ಲಿ, ಅದನ್ನು ಕೊಟ್ಬಿಟ್ಟು ಹಾಕ್ಬಿಟ್ಟು ನಂತರ ಅದನ್ನು ಪೇಸ್ಟ್ ಮಾಡಿ ಅದೆಲ್ಲ ಡ್ರೈ ಆದ ನಂತರ ನಾವು ಇದನ್ನು ಸ್ಟಿಚ್ಚನ್ನು ಮಾಡ್ಕೋಬೇಕಾಗತ್ತೆ. ಆ ರೀತಿ ಮಾಡಿದ್ರೂ ಓಕೆ, ಈ ರೀತಿ ಮಾಡಿದ್ರೂ ತುಂಬಾ ಫಿಟ್. ಏನೇ ಮಾಡಿ ನೀವು ಸ್ಟಿಚ್ ಹಾಕಲೇಬೇಕು, ಬರೀ ಪೇಸ್ಟ್ ಮಾಡಿ ಬಿಡೋ ಹಾಗಿಲ್ಲ. ಪೇಸ್ಟು ಬಿಟ್ಟೋಗ್ಬಿಡುತ್ತೆ, ಮಾ ಎಲ್ಲ ವರ್ಕೆಲ್ಲ ಆದಮೇಲೆ ಅದನ್ನು ಸ್ಟಿಚ್ ಮಾಡೋದಕ್ಕೆ ತುಂಬಾ ಹಿಂಸೆ ಆಗುತ್ತೆ. ಈಗ ನೋಡಿ ಫುಲ್ಲು ಇದಾಯಿತು. ಇದ್ರ ನಂತರನೂ ನಾವು ಒಂದು ಔಟ್ಲೈನನ್ನು ಕೊಡಬೇಕಾಗತ್ತೆ. ನೋಡಿ, ಸ್ಟಿಚ್ಚನ್ನು ಮಾಡ್ತಾಯಿದ್ದೀನಿ. ಇದ್ರ ಸುತ್ತಲೂ ನೀವು ಔಟ್ಲೈನನ್ನು ಕೊಟ್ಟರೆ ಅದು ಫುಲ್ ಫಿನಿಶ್ ಆಗೋದು. ಔಟ್ಲೈನನ್ನು ನೀವು ಕೊಡಲೇಬೇಕು ಕಂಪಲ್ಸರಿ. ನೋಡಿ ಎಷ್ಟು ಚೆನ್ನಾಗಿ ಇದಾಗಿದೆ. ಎರಡೂ ಕಡೆಗೂ ನಾನು ರೆಡಿ ಮಾಡಿದ್ದೀನಿ, ಅದನ್ನು ಸ್ಟಿಚ್ ಮಾಡಿ. ಈಗ ಇದಕ್ಕೆ ನಾವು ನೋಡಿ, ಇದು ಔಟ್ಲೈನು ಕೊಟ್ಟಾಗಿದೆ ನನಗೆ. ಮತ್ತು ಆರೆಳೆ ದಾರದಲ್ಲಿ ಇದನ್ನು ನಿಮ್ಗೆ ಇನ್ನೂ ಆನ್ಲೈನ್ ಕ್ಲಾಸಲ್ಲಿ ತೋರಿಸ್ಕೊಟ್ಟಿಲ್ಲ. ಇದನ್ನು ಫ್ರೆಂಚ್ not ಅಂತ ಕರಿತೀವಿ. ಆ ಫ್ರೆಂಚ್ ನಾಟನ್ನು ಡಿಸೈನನ್ನು ಮಾಡ್ತಾ ಇರುವಂಥದ್ದು ನಾನು. ನೋಡಿ, ಇದನ್ನು ಬಳ್ಳಿ ರೀತಿ ಆರೆಳೆ ತಗೋಬೇಕು, ಇಲ್ಲಾಂದರೆ ಅದು ಅಷ್ಟು ದಪ್ಪವಾಗಿ ತಿಕ್ಕಾಗಿ ಕಾಣೋದಿಲ್ಲ. ಇದಕ್ಕೆ ಏನು ಮಾಡ್ತೀನಿ ಅಂದರೆ, ಈ ಲಕ್ಕಿ ಥರ ಬರುತ್ತೆ ನೋಡಿ, ಆ ಪುಟ್ಟ ಪುಟ್ಟದು, ಅದ್ರ ಮೇಲೆ ನಾವು ಇದನ್ನು ಫ್ರೆಂಚ್ ನಾಟನ್ನು ಹಾಕುವಂಥದ್ದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬರೀದು ಮಾಡ್ಬೋದು, ಇದನ್ನು ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಸುತ್ತ ಒಂದು ರೌಂಡು ಇದು ಬರುತ್ತೆ, ಒಂದು ಪಿಂಕ್ ಸಾರಿ ಒಂದು ಮೆರೂನ್ ಕಲರಲ್ಲಿ ಒಂದು ಕ್ರೀಮ್ ಕಲರಲ್ಲಿ ಎರಡು ಕಾಂಟ್ರಾಸ್ಟಾಗಿ ಯೂಸ್ ಮಾಡ್ಕೊಂಡು ಈ ರೀತಿ ಇಟ್ಕೊಂಡು ಇದನ್ನು ನಾನು ಆನ್ಲೈನ್ ಕ್ಲಾಸಲ್ಲಿ ತೋರಿಸ್ಕೊಡ್ಬೇಕು. ಬೇಸಿಕಲ್ಲಿ ತೋರಿಸ್ಕೊಡ್ತೀನಿ ಮುಂದಿನ ಕ್ಲಾಸಲ್ಲಿ. ಅದನ್ನೇ ಒಂದು ಕ್ಲಾಸ್ ಮಾಡಿ ತೋರಿಸಿದಾಗ ನಿಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಇದು. ನೋಡಿ, ಇದಿಷ್ಟಕ್ಕೆ ಮಾಡಿ ಮಧ್ಯೆ ಒಂದು ಕೊಟ್ರೂ ಸಾಕಾಗತ್ತೆ, ಇಲ್ಲಾಂದರೆ ಇನ್ನೂ ಎರಡು ಮಾಡ್ತೀವಿ ಅಂದ್ರೂ ಮಾಡ್ಕೋಬೋದು. ನಮಗೆ ಎಷ್ಟು ಥರ ಯಾವ ಥರ ಡಿಸೈನು ನಮಗೆ ಇಷ್ಟ ಆಗುತ್ತೆ ನೋಡಿ, ಆ ಥರ ಮಾಡ್ಕೋಬೋದು. ಇದನ್ನು ಏನಂತಾರೆ ಟ್ರೇಸ್, ಇದಕ್ಕೆಲ್ಲ ಏನು ಟ್ರೇಸ್ ಬೇಕಾಗಿಲ್ಲ, ಕೈಯಲ್ಲೇ ಬರ್ಕೋಬೋದು. ಇಲ್ಲಾಂದರೆ ನಾವು ಅಂದಾಜು ಮೇಲೂ ಮಾಡ್ಕೊಂಡು ಹೋಗ್ಬೋದು. ಒಂದು ಈ ಎರಡು ಕಾಂಟ್ರಾಸ್ಟ್ ಕಲರ್ ಆಗಿರೋದ್ರಿಂದ ಅದು ಒಂದು ಕಲರ್ ಇದು ಒಂದು ಕಲರನ್ನು ನೀವು ಮಾಡ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಈಸಿಯಾಗಿ ಮಾಡಿದೆ ಅಲ್ವಾ ನೀವು. ತುಂಬ ಒಟ್ಟಿನಲ್ಲಿ ನಾವು ಹೇಳೋದೇನೆಂದರೆ, ನಿಮಗೆ ಎಷ್ಟೇ ತೋರಿಸಿದ್ರೂ ಏನೇ ನಾವು ಮಾಡಿ ಮಾಡಿ ಅಂತಂದ್ರೂ ಅದು ನಿಮಗೆ ಇಂಟ್ರೆಸ್ಟ್ ಖಂಡಿತ ಇರಬೇಕು. ಇಂಟ್ರೆಸ್ಟ್ ಇದ್ದರೆ ಅಷ್ಟೇ ಇದು ನಿಮಗೆ ಬರೋದಕ್ಕೆ ಸಾಧ್ಯ. ಇಂಟ್ರೆಸ್ಟ್ ಇಲ್ಲ ಅಂದರೆ ಖಂಡಿತ ನೀವು ಎಷ್ಟೇ ಸತಿ ಪ್ರಾಕ್ಟೀಸ್ ಮಾಡಿದ್ರೂ ಬರೋದಿಲ್ಲ. ಈಗ ನೋಡಿ, ಇದನ್ನು ಈ ರೀತಿ ಲಾಕ್ ಮಾಡಬೇಕು. ನೋಡಿ, ಎಷ್ಟು ಈಸಿಯಾಗಿ ಫುಲ್ಲು ಡೀಟೇಲಾಗಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸ ಮತ್ತು ಇದನ್ನು ದಾರನ ಕಡಿಮೆನೇ ಪೋಣಿಸ್ಕೊಳ್ಬೇಕು. ಜಾಸ್ತಿ ಆದರೆ ಏನಾಗುತ್ತೆ, ಗಂಟಾಕ್ ಗಂಟಾಕೊಂಡು ಬಿಡುತ್ತೆ. ಆಗ ಫುಲ್ಲು ನಾವು ಕಿತ್ತಾಕಬೇಕಾಗತ್ತೆ. ಈ ರೀತಿ ಈಗ ಇದಾಗಿದೆ. ಇದಕ್ಕೆ ನಾವು ಒಂದು ಔಟ್ಲೈನಾಗಿ ಏನು ಶುಗರ್ ಬೀಡ್ಸ್ ಇದೆಯಲ್ಲ ಅದನ್ನು ಒಂದು ಐದೈದು ಬೀಡ್ಸ್, ಒಂದು ಸತಿಗೆ ಒಂದು ಐದು ಬೀಡ್ಸನ್ನು ಸೇರಿಸಿ ಆ ಕಡೆ ಮತ್ತು ಈ ಕಡೆ ಲೀವ್ಸ್ ರೀತಿ ನಾವು ಕೊಟ್ಟಾಗ ಅದು ಫುಲ್ಲು ಡಿಸೈನು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಯಾವ ರೀತಿ ಡಿಸೈನ್ ಬಂತು ಅಂತ ನಾನು ಈಗ ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಎಷ್ಟು ಬ್ಲೌಸು ಇದು ಸ್ಟಿಚಿಂಗ್ ಆದಮೇಲೆ ಈ ಬ್ಲೌಸ್ ಯಾವ ರೀತಿ ಬಂದಿದೆ ಅಂತ ಖಂಡಿತವಾಗ್ಲೂ ತೋರಿಸ್ತೀನಿ. ಮಿಸ್ ಮಾಡ್ದಂತೆ ನಾವು ಹಾಕುವಂಥ ಎಲ್ಲ ವೀಡಿಯೋಸನ್ನು ಫಾಲೋ ಮಾಡಿ. ಜೊತೆಗೆ ನಿನ್ನೆ ಹಾಕಿರುವಂಥ ವೀಡಿಯೋ ನಾನು ತುಂಬಾ ಟಿಪ್ಸ್ಗಳನ್ನು ಕೊಟ್ಟು ಧನ್ಯವಾದಗಳನ್ನು ಹೇಳಿದ್ದೀನಿ. ನಿಮಗೆ ಟೈಮ್ ಇದ್ದು ನಿಮಗೆ ನೋಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಅದನ್ನು ಚೆಕ್ ಮಾಡಿ. ನಿನ್ನೆ ವೀಡಿಯೋ ತುಂಬಾ ಇನ್ಫಾರ್ಮೇಷನ್ ಇದೆ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ.
ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಹೀಗೆ ನಮ್ಮ ಚಾನಲನ್ನು ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತಾ, ನೀವೆಷ್ಟು ನಮ್ಮ ಚಾನಲ್ಗೆ ಪ್ರೋತ್ಸಾಹ ಕೊಡ್ತೀರಾ ಅಷ್ಟು ನಮ್ಗೆ ಏನೆಲ್ಲ ಗೊತ್ತಿದೆಯಲ್ಲ ಅದೆಲ್ಲ ನಿಮಗೆ ತಿಳಿಸ್ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಈಗ ನೋಡಿ, ನಾವು ಬರೀ ಕಟಿಂಗ್ಗೆ ಎಲ್ಲ ಪ್ರತಿಯೊಂದನ್ನು ಇವೆಲ್ಲ ವೀಡಿಯೋ ಮಾಡೋದು ತುಂಬಾ ಹಿಂಸೆ ಆಗುತ್ತೆ. ನೋಡಿ, ಇದನ್ನು ಅಷ್ಟೇ ಒಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕು ಮತ್ತು ಅದರಿಂದ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತೀರಾ, ಮಧ್ಯೆ ಒಂದು ಕುಂದನ್ಸ್ ಬರುತ್ತೆ, ಕುಂದನ್ಸ್ ಬಂದು ಅದಕ್ಕೆ ಔಟ್ಲೈನ್ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಫುಲ್ಲು ಮಾರ್ಕನ್ನು ಮಾಡ್ಕೋಬೇಕು. ಫುಲ್ಲು ಏನು ಡಿಸೈನ್ ಇದೆಯಲ್ಲ ಎಲ್ಲನ ಮಾರ್ಕನ್ನು ಮಾಡ್ಕೊಂಡು ಈಗ ನೋಡಿ ಮೆರೂನ್ ಕಲರಲ್ಲಿ ನಾನು ಮಾಡ್ತಾ ಇರುವಂಥದ್ದು. ಒಂದು ಕ್ರೀಮ್ ಕಲರ್, ಒಂದು ಮೆರೂನ್ ಕಲರಲ್ಲಿ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಡಿಸೈನು ಹೇಗೆ ಬಂದಿದೆ ಅಂತಲೂ ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ. ಈ ರೀತಿ ಡಿಸೈನು ಒಳ್ಳೆ ಬ್ರೈಡಲ್ ಡಿಸೈನ್ ತುಂಬಾ ಈಗ ಟ್ರೆಂಡಲ್ಲಿರುವಂಥದ್ದು. ಏನು ಫ್ರೆಂಚ್ not ಅಂತ ಹಾಕ್ತೀವಿ ನೋಡಿ, ತುಂಬ ರಿಸೆಪ್ಷನ್ಗಳಿಗೆಲ್ಲ ಈ ರೀತಿ ಡಿಸೈನನ್ನೇ ಮಾಡಿಸ್ಕೋತಾರೆ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದ್ರ ಸ್ಲೀವ್ ಡಿಸೈನು ಯುನೀಕ್ ಆಗಿದೆ, ಅದನ್ನು ಯಾವ ರೀತಿ ಮಾಡಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕೆ ಅಂತಂದರೆ ಅದು ಎಲ್ಲ ವೀಡಿಯೋಸ್ ಈಗಲೇ ಇಷ್ಟೊಂದು ಟೈಮ್ ಇದೆ, ನಿಮಗೂ ನೋಡೋಕೆ ಬೋರ್ ಆಗ್ಬೋದು, ಅದಕ್ಕೋಸ್ಕರ ಅದನ್ನು ಇನ್ನೊಂದು ವೀಡಿಯೋ ಮಾಡಿದ್ದೀನಿ. ಅದು ನೆಕ್ಸ್ಟು ನಾಳೆ ಬರುತ್ತೆ, ಮಿಸ್ ಮಾಡ್ದಂತೆ ನೋಡಿ. ಪ್ರತಿದಿನ ವೀಡಿಯೋನ ಹಾಕಬೇಕಾದಾಗ ನಮಗೆ ಎಷ್ಟು ರಿಸ್ಕ್ ಇರುತ್ತೆ ನಮ್ಮ ಕೆಲಸದ ಮಧ್ಯದಲ್ಲಿ ಅಂತ ನೀವೂ ಅರ್ಥ ಮಾಡಿಕೊಂಡು ಅದ್ರ ಅದಕ್ಕೆ ನೀವು ಏನೂ ಮಾಡಬೇಕಾಗಿಲ್ಲ, ನಮ್ಮ ಚಾನಲನ್ನು ಫಾಲೋ ಮಾಡಿ, ನೀವು ಅದನ್ನು ಇಂಟ್ರೆಸ್ಟಾಗಿ ನೋಡಿ ಕಲಿತ್ರೆ ನಮ್ಗೆ ಇನ್ನೂ ಖುಷಿಯಾಗತ್ತೆ, ಮುಂದಿನ ವೀಡಿಯೋಸನ್ನು ಮಾಡೋದಕ್ಕೆ ಉತ್ಸಾಹ ಆಗುತ್ತೆ. ನೀವೆಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಾ, ನೀವೆಷ್ಟು ಲೈಕ್ ಕೊಡ್ತೀರಾ ಅನ್ನೋದ್ರ ಮೇಲೆ ನಮಗೆ ನಿಜವಾಗ್ಲೂ ಪ್ರೋತ್ಸಾಹ ಸಿಕ್ಕುತ್ತೆ. ಇನ್ನೊಂದಷ್ಟು ನಮಗೇನು ಗೊತ್ತಿದೆಯಲ್ಲ ಅದಷ್ಟನ್ನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅನ್ನುವಂಥ ಮನಸ್ಸು ಉತ್ಸಾಹ ಬರುತ್ತೆ. ಇಲ್ಲ ನೋಡ್ತಾ ಇಲ್ಲ, ವ್ಯೂಸ್ ಆಯ್ತಾ ಇಲ್ಲ ಅಂದಾಗ ತುಂಬಾ ಬೇಜಾರಾಗುತ್ತೆ, ಇಷ್ಟೆಲ್ಲ ಕಷ್ಟಪಟ್ಟು ಹಿಂಗೆ ನೋಡ್ತಾ ಇಲ್ವಲ್ಲ ಏನು ಅಂತ ಎಲ್ಲ. ಏನಾರ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನನ ನಾನು ಮಾಡ್ತೀನಿ. ನೋಡಿ, ಈ ಸೇಮ್ ಡಿಸೈನನ್ನು ಈಗ ಫುಲ್ಲು ನಾವು ಏನು ಮಾಡ್ತೀವಲ್ಲ ಆ ಫುಲ್ಲಿಗೆ ಫುಲ್ ಏನಿದೆ ಡಿಸೈನು ಅಷ್ಟಕ್ಕೂ ಇದನ್ನು ಅಪ್ಲೈ ಮಾಡ್ಕೋತಾ ಹೋಗಬೇಕು. ಬಟ್ ಆದರೆ ಏನು ಮಾಡಬಾರ್ದು ಅಂದರೆ, ನಮ್ಮ ಮಧ್ಯ ಮಧ್ಯ ಏನು ಹಾಕಿದ್ದೀವಲ್ಲ ಅದಕ್ಕೂ ಸೆಟ್ಟಾಗೋ ರೀತಿ ಮಾಡ್ಕೋಬಾರ್ದು. ಅದ್ರ ಜಾಗ ಪರ್ಟಿಕ್ಯುಲರಿ ನಾವೇನು ಅದು ಕುಂದನ್ಗೆ ಅಂತ ಬಿಟ್ಟಿದ್ದೀವಿ ನೋಡಿ, ಅದು ಕುಂದನ್ಗೆ ಇರಬೇಕಾಗತ್ತೆ. ಸೊ ಅದಕ್ಕೆ ಈ ಈ ರೀತಿ ಮಾಡ್ಕೊಂಡು ಹೋದಾಗ ಫುಲ್ ಎಲ್ಲದಕ್ಕೂ ಅಪ್ಲೈ ಮಾಡ್ಕೋಬೇಕು. ಈಗ ನೋಡಿ, ಇದಕ್ಕೆ ಔಟ್ಲೈನ್ ಆಗಿ ನಾನು ಇದನ್ನು ಕೊಡ್ತಾಯಿದ್ದೀನಿ. ಒಂದು ಐದು ಶುಗರ್ ಬೀಡ್ಸ್ ಸಾಕು, ಒಂದೇ ಸಮ ಇರಲಿ. ಒಂದು ಐದು ಹಾಕಿದ್ರೆ ಐದೇ ಹಾಕಿ, ಒಂದು ನಾಲ್ಕು ಹಾಕ್ತೀವಿ ನಮಗೆ ಚಿಕ್ಕದಾಗಿ ಸಾಕು ಅಂದರೆ ನಾಲ್ಕೇ ಹಾಕಿ, ಇಲ್ಲ ಆರು ಇನ್ನೊಂದು ಸ್ವಲ್ಪ ಉದ್ದಕ್ಕೆ ಹಾಕೋತೀವಿ ನಾವು ಅಂದರೆ ಆರು ಹಾಕಿ. ನೀವು ಈ ಕಡೆಗೆ ಎಷ್ಟನ್ನು ಒಂದು ಫಸ್ಟು ನೀವು ಎಷ್ಟನ್ನು ಹಾಕಿದ್ದೀರೋ ಅಷ್ಟನ್ನೇ ಹಾಕಬೇಕು. ನಾನು ಮೇಲ್ಗಡೆಗೆ ಮಾತ್ರ ಎರಡು ಲೇಯರು ಶುಗರ್ ಬೀಡ್ಸನ್ನು ಕೊಟ್ಟಿದ್ದೀನಿ. ಕೆಳಗಡೆಗೆ ಜಾಸ್ತಿ ಆಗ್ಬಿಡತ್ತೆ ಅಂತೇಳಿ ನಾನು ಕೆಳಗಡೆಗೆ ಒಂದೇ ಲೇಯರ್ ಕೊಟ್ಟಿದ್ದೀನಿ.
ಮೇಲ್ಗಡೆ ನೆಕ್ ಏನು ಬಂದಿದೆ ಬೋಟ್ ನೆಕ್, ಅದಕ್ಕೆ ಮಾತ್ರ ಎರಡು ಲೇಯರ್ ಫುಲ್ಲು ಕೊಟ್ಟಿದ್ದೀನಿ ಇದನ್ನು. ಮತ್ತು ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕು, ನಾವು ಫುಲ್ಲು ಬೋಟ್ ನೆಕ್ ಎಲ್ಲ ಮಾಡಿಲ್ಲ. ಅದನ್ನು ಫುಲ್ಲು ಮಾಡಿದರೆ ಅದು ಜಾತ್ರೆ ಥರ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಯಾವ ರೀತಿ ಮಾಡಿದ್ದೀನಿ ಅದನ್ನು ನೋಡಿ, ತುಂಬಾ ಚೆನ್ನಾಗಿರುತ್ತೆ, ತೋರಿಸ್ತೀನಿ ನಾನೀಗ. ಮತ್ತು ನಾಟ್ ಏನಿದೆ, not end not ಏನಿದೆ, ಆ ಎಂಡ್ not ಹಾಕುವಂಥದ್ದು ಮುಖ್ಯ ಅಂತಲೇ ಹೇಳ್ತೀನಿ. ನೀವು ಎಂಡು ನಾಟನ್ನು ಹಾಕಿದ್ರೆ ತುಂಬಾ ಅದು ಚೆನ್ನಾಗಿ ಬರುತ್ತೆ. ಈ ಡಿಸೈನ್ಗೆ ನಾನು ಎಷ್ಟು ಅಮೌಂಟನ್ನು ಮಾಡಿದೆ ಮತ್ತು ಸ್ಟಿಚಿಂಗ್ ಎಲ್ಲ ಆದಮೇಲೆ ಎಷ್ಟನ್ನು ದುಡ್ಡು ತಗೊಂಡೆ ಅಂತ ನಾನು ಹೇಳ್ತೀನಿ. ಕೊನೆವರೆಗೂ ನೋಡ್ತಾ ಇದ್ದೀರಾ ನೋಡಿ, ಫುಲ್ಲು ನೀವು ಯಾವುದೇ ವೀಡಿಯೋನ ನೋಡಿ ಈ ರೀತಿ ಪೇಸ್ಟ್ ಮಾಡ್ಕೋಬೇಕು ಪ್ರತಿಯೊಂದನ್ನು. ಈ ಎಲ್ಲ ಡಿಸೈನೆಲ್ಲ ಆದ ನಂತರ ನೋಡಿ, ಈಗ ಆಗಲೇ ಎಲ್ಲ ರೆಡಿಯಾಗಿದೆ ಡಿಸೈನು. ನೋಡಿ, ಮಧ್ಯೆ ನಾನು ಏನು ಮಾಡಿಲ್ಲ, ಅದೇ ಒಂದು ಹೈಲೈಟ್ ಇದು. ಮಧ್ಯೆ ಎಲ್ಲ ಮಾಡಿದರೆ ಅದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಒಂದು ಆ ಕಡೆ. ಮತ್ತು ನೀವು ಅಬ್ಸರ್ವ್ ಮಾಡಬೇಕು, ಈ ಕಡೆಯಿಂದ ಬಂದಾಗ ಆ ಕಡೆಗೆ ತಿರ್ಕೊಂಡಿದೆ, ಈ ಕಡೆಯಿಂದ ಬಂದಾಗ ಈ ಕಡೆಗೆ ತಿರ್ಕೊಂಡಿದೆ. ಅದೆಲ್ಲ ನೀವು ಸಣ್ಣ ಸಣ್ಣ ಟಿಪ್ಸನ್ನು ಮೈಂಡಲ್ಲಿ ಇಟ್ಕೋಬೇಕು. ಮತ್ತು ಕ್ರಿಯೇಟಿವಿಟಿ ನಿಮಗೆ ಯಾವ ರೀತಿ ಮಾಡಿದ್ರೆ ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದೊಂದು ಐಡಿಯಾ ನಿಮ್ಮ ಮೈಂಡಲ್ಲಿ ಇರಬೇಕು. ಈ ಡಿಸೈನ್ ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಈ ರೀತಿ ಎಲ್ಲನೂ ಪೇಸ್ಟ್ ಮಾಡಿಕೊಂಡು, ಆ ಪೇಸ್ಟೆಲ್ಲ ಆರಿದ ನಂತರ ನಾನು ಇದಕ್ಕೆ ಕ್ರೀಮ್ ಕಲರ್ ದಾರ ಇದೆಯಲ್ಲ, ಎರಡೆಳೆ ಥ್ರೆಡ್ಡನ್ನು ತಗೊಂಡು ಅದರಿಂದ ಎರಡು ಲೇಯರಲ್ಲಿ ಔಟ್ಲೈನನ್ನು ಕೊಡ್ತೀನಿ. ಅದಕ್ಕೆ ಅದೇನು ಶೇಪ್ ಇದೆ ಆ ರೀತಿ ಔಟ್ಲೈನನ್ನು ಕೊಡ್ತೀನಿ. ಇದೆಲ್ಲ ಎಷ್ಟು ಇನ್ನೂ ಡಿಸೈನ್ ಜಾಸ್ತಿ ಮಾಡ್ಬೋದು, ಆದರೆ ತುಂಬಾ ಇದು ಹೆವಿ ಆಗುತ್ತೆ ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಇಷ್ಟಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ, ಅತಿ ಜಾಸ್ತಿ ಆದ್ರೂ ಅದೆಲ್ಲ ಪೇಸ್ಟ್ ಏನಾಗುತ್ತೆ ಬ್ಲೌಸ್ಗೆಲ್ಲ ಹರಡ್ಕೊಬಿಡುತ್ತೆ, ತುಂಬ ಅದು ಒಂಥರ ಚೆನ್ನಾಗಿ ಕಾಣಿಸಲ್ಲ. ನಮಗೆ ಎಷ್ಟು ನಾವು ಏನು ಅದನ್ನು ಪೇಸ್ಟ್ ಮಾಡ್ತೀವಲ್ಲ ಅದಕ್ಕೆ ಎಷ್ಟು ಜಾಗ ಬೇಕು ನೀವು ಅದಷ್ಟಕ್ಕೆ ಹಾಕೊಂಡ್ರೆ ಸಾಕಾಗತ್ತೆ. ನೋಡಿ, ಇದಿಷ್ಟೆಲ್ಲ ಮಾಡಬೇಕು ನಮಗೆ ನಿಮಗೆ ವೀಡಿಯೋ ಮಾಡಬೇಕು ಅಂದಾಗ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ನಿಮಗೆ ಎಷ್ಟು ಪೇಷನ್ಸ್ ಬೇಕಾಗತ್ತೆ, ಎಷ್ಟು. ಈಗ ನಾವು ಇದನ್ನು ವರ್ಕನ್ನು ಮಾಡ್ಕೊ ಹೊರ್ಟೋಗ್ಬೋದು, ಆದರೆ ಅದನ್ನು ವೀಡಿಯೋ ಮಾಡಬೇಕು, ಪುನಃ ಅದನ್ನು ಎಡಿಟ್ ಮಾಡಬೇಕು ಅಂದಾಗ ಎಷ್ಟು ತಾಳ್ಮೆ ಬೇಕು, ಜೊತೆಗೆ ನಿಮಗೆ ಎಲ್ಲ ತಲುಪಿಸಬೇಕು ಅನ್ನುವಂಥ ಆಸಕ್ತಿ ಬೇಕು, ಇಂಟ್ರೆಸ್ಟ್ ಬೇಕು. ಅದಕ್ಕೋಸ್ಕರ ನಿಮ್ಮ ಪ್ರೋತ್ಸಾಹ ಖಂಡಿತ ಬೇಕೇ ಬೇಕು ಅಂತ ನಿಮ್ಮೆಲ್ಲರನ್ನೂ ಮನವಿ ಮಾಡ್ಕೋತೀನಿ. ನೀವು ಎಷ್ಟು ಪ್ರೋತ್ಸಾಹ ಕೊಡ್ತೀರೋ ಅಷ್ಟು ನಿಮಗೆ ನಾ ಏನೆಲ್ಲ ಗೊತ್ತಿದೆಯಲ್ಲ ಎಲ್ಲನೂ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಇದಕ್ಕೆ ನಾನು ಔಟ್ಲೈನನ್ನು ಕೊಡ್ತಾಯಿದ್ದೀನಿ. ಇದನ್ನು ಜರಿ ಥ್ರೆಡ್ಡಲ್ಲೂ ಕೊಡ್ಬೋದು. ಜರಿ ಇಲ್ಲಿ ನೋಡಿ ಗೋಲ್ಡೆಲ್ಲ ಆಗಿದೆ ಅಂತೇಳಿ ನಾನು ಅದಕ್ಕೆ ಚೆನ್ನಾಗಿ ಕಾಣಿಸ್ಲಿ ಅಂತ ನಾನು ಅದಕ್ಕೆ ಔಟ್ಲೈನ್ ಆಗಿ ನಾನು ಇದನ್ನು ಸಿಲ್ಕ್ ಥ್ರೆಡ್ಡಲ್ಲಿ, ಕ್ರೀಮ್ ಕಲರ್ ಸಿಲ್ಕ್ ಥ್ರೆಡ್ಡಲ್ಲಿ ಔಟ್ಲೈನನ್ನು ಕೊಡ್ತಾಯಿದ್ದೀನಿ. ಈಗ ಏನಿದೆ ಇದಕ್ಕೆ ಕೊಟ್ಟೆ ನೋಡಿ, ನಾವು ಏನೆಲ್ಲ ಪೇಸ್ಟ್ ಮಾಡಿದೆ ಇಲ್ಲಿವರೆಗೂ ತೋರಿಸ್ಕೊಟ್ನಲ್ಲ ಅದಷ್ಟಕ್ಕೂ ಇದನ್ನು ಔಟ್ಲೈನನ್ನು ಕೊಟ್ಕೊಂಡು ಬರ್ಬೋದು ನೀವು. ಇದು ಜಾಸ್ತಿ ಏನು ಲೇಟ್ ಆಗೋದಿಲ್ಲ ಫ್ರೆಂಡ್ಸ್, ಒಂದು ದಿನ ಇಲ್ಲಾಂದರೆ ತಪ್ಪಿದ್ರೆ ಬೆಳಿಗ್ಗೆ ಹೊತ್ತಿಗೆ ಕ್ಲೋಸ್ ಆಗುತ್ತೆ.
ನಾವು ಎಷ್ಟು ಇಂಟ್ರೆಸ್ಟ್ ತೋರಿಸಿ ಮಾಡ್ತೀವಿ ನೋಡಿ, ಅಷ್ಟು ಬೇಗ ಇದು ಕ್ಲಿಯರ್ ಆಗುತ್ತೆ. ಇದು ಇಷ್ಟನ್ನು ಮಾಡಿ ನೀವು ಟೈಲರಿಂಗ್ ಗೊತ್ತಿದ್ದು ಬರೀ ನೀವು ಆರಿ ವರ್ಕನ್ನು ಅಷ್ಟು ಮಾಡಿದ್ರೆ ನಿಮಗೆ ಎಷ್ಟು ಆದಾಯ ಇದೆ ಅಂದರೆ ತುಂಬಾ ಆದಾಯ ಇದೆ. ಹೊರಗಡೆ ಹೋಗಿ ದುಡಿಯೋರಿಗಿಂತ ಏನೂ ಕಡಿಮೆ ಇಲ್ಲ. ಮನೆಯಲ್ಲೇ ಇದ್ಕೊಂಡು ನಾವು ಸಾವಿರಾರು ರೂಪಾಯಿಯನ್ನು ದಿನಗಳಲ್ಲಿ ನೋಡ್ಬೋದು, ಒಂದು ದಿನದಲ್ಲೇ ನೋಡ್ಬೋದು. ನಾವು ಒಂದು ತಿಂಗಳೆಲ್ಲ ಸಾವಿರ ರೂಪಾಯಿ ನೋಡಬೇಕಾಗಿಲ್ಲ. ಈ ರೀತಿ ನೀವು ಡಿಸೈನ್ಸ್ ಎಲ್ಲ ಕಲ್ತ್ಕೊಂಡ್ರೆ ನೋಡಿ, ಈಗ ತೋರಿಸಿದ್ನಲ್ಲ ಲೋಡ್ ಸ್ಟಿಚ್ಚು ಎಷ್ಟು ನೀಟಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ಮತ್ತು ಸ್ಟೀಮ್ ಸ್ಟಿಚ್ಚು ನೋಡಿ, ಅದೇ ಒಂಥರ ಯುನೀಕ್ ಡಿಸೈನನ್ನು ಅದು ಕೊಡ್ತಾ ಇದೆ, ತುಂಬಾ ಚೆನ್ನಾಗಿದೆ. ಈ ರೀತಿ ನೀವು ನೀವೂ ಕಲೀರಿ ಅಂತ ಹೇಳ್ತಾ ನಾನು ಅದಕ್ಕೋಸ್ಕರ ಇದು ಯುನೀಕ್ ಆಗಿದೆ ಡಿಸೈನು, ಜೊತೆಗೆ ಬೋಟ್ ನೆಕ್ ಅನ್ನೋದಕ್ಕೋಸ್ಕರನ ಈ ವಿಡಿಯೋನ ನಿಮಗೆ ಅಪ್ಲೋಡನ್ನು ಮಾಡ್ತಾಯಿದ್ದೀನಿ. ಇದರಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆದರೆ ತುಂಬಾ ಖುಷಿಯಾಗತ್ತೆ, ನಾವು ಪಟ್ಟಿರುವಂಥ ಶ್ರಮಕ್ಕೆ ಫಲ ಸಿಕ್ತಂಗಾಗುತ್ತೆ. ನೀವು ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆದ ತಕ್ಷಣ ಲೈಕ್ ಮಾತ್ರ ಕೊಡೋದು ಮರಿಬೇಡಿ. ನೀವು ಎಷ್ಟು ಲೈಕ್ ಕೊಡ್ತೀರೋ ಅಷ್ಟು ಇನ್ನೊಂದಷ್ಟು ಜನಕ್ಕೆ ಇದು ರೀಚ್ ಆಗುತ್ತೆ. ಜೊತೆಗೆ ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಇದ್ದೇ ಇರ್ತಾರೆ, ಅದರಲ್ಲೂ ಎಕ್ಸ್ಪೆಷಲಿ ಹೆಣ್ಮಕ್ಳು ಅಂದರೆ ಇದೆಲ್ಲನೂ ತುಂಬಾ ಇಷ್ಟಪಡ್ತಾರೆ. ಅವ್ರಿಗೆ ಖಂಡಿತವಾಗಿಯೂ ಶೇರ್ ಮಾಡಿ, ಒಂದಷ್ಟು ಜನಕ್ಕೆ ರೀಚ್ ಆಗದೆ ಹೋಗ್ಬೋದು. ಅದಕ್ಕೋಸ್ಕರ ನಿಮ್ಮಿಂದ ಒಂದಷ್ಟು ಜನಕ್ಕೆ ರೀಚ್ ಆದರೆ ನಮ್ಮ ಚಾನಲ್ ಇನ್ನೊಂದಷ್ಟು ಬೆಳೆಯುತ್ತೆ. ಈಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನೀವೇನು ಪ್ರೀತಿ ಪ್ರೋತ್ಸಾಹ ತೋರಿಸ್ತೀರಿ ನೋಡಿ, ಅದರಿಂದ ಲಕ್ಷ ಸಬ್ಸ್ಕ್ರೈಬರ್ಸ್ ನೋಡಬೇಕು ಅನ್ನುವಂಥ ಆಸೆ ನನಗೂ ಇದೆ. ಖಂಡಿತವಾಗ್ಲೂ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ತುಂಬಾ ಚೆನ್ನಾಗಿ ಬೆಳೀಲಿ ಅಂತ ನಿಮ್ಮನ್ನು ಕೇಳ್ಕೊತೀನಿ. ನೀವಿಲ್ಲದೆ ಯೂಟ್ಯೂಬ್ ನಾವೇನೇ ಚಾನಲ್ ಮಾಡಿದ್ರೂ ಅದಾಗಲ್ಲ. ಫುಲ್ಲು ನೋಡಿ ಇದೇ ರೀತಿಯೇ ಮಾಡ್ಕೋಬೇಕು. ನೋಡಿ ಫುಲ್ಲು ರೆಡಿಯಾಗಿದೆ. ಕೆಳಗಡೆ ನಾನು ಒಂದು ಕುಂದನನ್ನು ಪೇಸ್ಟ್ ಮಾಡಿ ಅದಕ್ಕೆ ಔಟ್ಲೈನ್ ಕೊಡ್ತಾಯಿದ್ದೀನಿ. ಇದಕ್ಕೆ ಸ್ಟೋನ್ ಚೈನಿಂದ ಪೇಸ್ಟ್ ಮಾಡಿ ಅದನ್ನು ಸ್ಟಿಚ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಇಷ್ಟೆಲ್ಲ ಡೀಟೇಲಾಗಿ ತೋರಿಸ್ಬೇಕು ಅಂದರೆ ಗಂಟೆಗಟ್ಟಲೆ ಆಗೋಗುತ್ತೆ. ಅದಕ್ಕೋಸ್ಕರ ಏನೆಲ್ಲ ಇಂಪಾರ್ಟೆಂಟ್ ಇದೆ ಆದರೆ ನಿಮಗೆಲ್ಲ ಅರ್ಥ ಆಗಬೇಕು, ಅದೇ ರೀತಿಯೇ ತೋರಿಸ್ಕೊಟ್ಟಿದ್ದೀನಿ. ಎರಡು ಲೈನು ನಾವು ಜರಿ ಥ್ರೆಡ್ಡಿಂದ ಸಾರಿ ಸಿಲ್ಕ್ ಥ್ರೆಡ್ಡಿಂದ ಔಟ್ಲೈನನ್ನು ಕೊಟ್ಟರೆ ಇದಕ್ಕೆ ಸಾಕಾಗತ್ತೆ. ತುಂಬಾ ಡಿಸೈನ್ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಇದೆಲ್ಲ ಸ್ಟಿಚ್ ಮಾಡೋದಕ್ಕೆ ನಾನು ಮೂರರಿಂದ ಮೂರುವರೆ ಸಾವಿರ ರೂಪಾಯಿ ಚಾರ್ಜನ್ನು ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಬ್ರೈಡಲ್ ಡಿಸೈನ್ ಐದು ಸಾವಿರ ಆರು ಸಾವಿರ ಎಲ್ಲ ಚಾರ್ಜ್ ಮಾಡುವಂಥವಿವೆ. ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಮಾಡಿದಾಗ ಮತ್ತೆ ಮಾಡುವಂಥ ಎಲ್ಲ ಡಿಸೈನ್ಸು ಮತ್ತು ವರ್ಕನ್ನು ನಾನು ತೋರಿಸೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ತೋರಿಸ್ಬೇಕು ಅಂತ ನಂಗೆ ತುಂಬ ಇಷ್ಟ ಇತ್ತು, ಅದಕ್ಕೋಸ್ಕರ ಇದನ್ನು ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಎಷ್ಟು ಇಷ್ಟ ಆಗಿದೆ ಅಂತ ನೀವು ಎಷ್ಟು ಲೈಕ್ ಕೊಡ್ತೀರಾ ಅದ್ರ ಮೇಲೆ ನಾನು ಡಿಸೈಡ್ ಮಾಡ್ತೀನಿ. ಈ ರೀತಿ ವೀಡಿಯೋಸು ನಿಮ್ಗೆ ಇಷ್ಟ ಆಗತ್ತೆ ಅಂತ ನೀವು ಎಷ್ಟು ಲೈಕ್ ಮಾಡಿ ಹೆಂಗೆಲ್ಲ ಅದು ವ್ಯೂಸ್ ಹೋಗುತ್ತೆ ಅದ್ರ ಮೇಲೆ ನಮಗೆ ಗೊತ್ತಾಗತ್ತೆ ಜನ ಈ ರೀತಿ ವೀಡಿಯೋಸನ್ನು ಇಷ್ಟಪಡ್ತಾರೆ ಅಂತೇಳಿ. ಆ ರೀತಿ ವೀಡಿಯೋಸನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಈಗ ನಾವು ಒಂದು ದಿನಕ್ಕೆ, ನಾನು ಒಂದು ದಿನಕ್ಕೆ ಮಾಡಿದೆ ಇದನ್ನು, ಈಗ ಮೂರು ಸಾವಿರ ಮೂರುವರೆ ಸಾವಿರ ಇದಕ್ಕೆ ಚಾರ್ಜ್ ಮಾಡ್ತೀನಿ.
ಈಗ ವರ್ಕ್ ಮಾಡಾದಮೇಲೆ ಏನು ಒಂದು ಗಂಟೆ ಟೈಮು ಬೇಕಾಗಿಲ್ಲ ಅದನ್ನು ಸ್ಟಿಚ್ ಮಾಡೋದಕ್ಕೆ, ಮಾಡೇ ಮಾಡಿ ಮುಗಿಸ್ತೀನಿ. ಇಷ್ಟಕ್ಕೆ ಇಷ್ಟು ದುಡ್ಡು ಬ ಬರುತ್ತೆ ಅಂದಾಗ ಯಾಕೆ ನೀವು ಕಲಿಬಾರ್ದು? ಅದಕ್ಕೋಸ್ಕರನೇ ಬೇಸಿಕ್ಕಿಂದ ತೋರಿಸ್ಕೊಡ್ತಾ ಇದ್ದೀನಿ, ಕಲೀರಿ. ಮತ್ತು ನಿನ್ನೆ ವೀಡಿಯೋಸನ್ನು ಮರಿಬೇಡಿ, ತುಂಬ ಇನ್ಫಾರ್ಮೇಷನ್ ಇದೆ. ಹತ್ತು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಮತ್ತೊಮ್ಮೆ ಹೃದಯಪೂರ್ವಕ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನೀವಿಲ್ಲದೆ ಚಾನಲ್ ಇಲ್ಲ. ಖಂಡಿತ ಇದೇ ರೀತಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ಕೊಂಡು ನಮ್ಮ ಚಾನಲನ್ನು ಬೆಳೆಸಿ ಅಂತ ಕೇಳ್ಕೊತಾ, ನೋಡಿ ಈಗ ಈ ರೀತಿ ಬಂದಿದೆ ಈ ಡಿಸೈನು, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. Thank you for watching.